ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ Ramya Honnavar YouTube ಚಾನಲ್ಗೆ ಸ್ವಾಗತ. ನಾನು ಸ್ವಲ್ಪ ಸ್ವಲ್ಪ ಹುಷಾರಿಲ್ಲ ಆಯಿತಾ, ಸ್ವಲ್ಪ ಜ್ವರ, ನೆಗಡಿ ಮತ್ತು ತುಂಬ ಪದೇ ಪದೇ BP low ಆಗೋದಾಗ್ತಾಯಿದೆ. 1 ವೀಕ್ ಆಯಿತು, 1 ವೀಕಲ್ಲ, ಒಂದು 15 ಡೇಸ್ ಆಯಿತು ಅನಿಸುತ್ತೆ. ತುಂಬ BP low ಆಗ್ತಾಯಿದೆ, ತುಂಬ ಡೌನ್ ಆಗ್ತಾಯಿದೆ. ಗೊತ್ತಿಲ್ಲ what reason ಏನಂತ. ಹಾಸ್ಪಿಟ್ಲಲ್ಲಿ ಹೋದಾಗ ಹೇಳ್ತಾರೆ ಸ್ವಲ್ಪ ಜಾಸ್ತಿ ಊಟ ಕರೆಕ್ಟಾಗಿ ಮಾಡಿ, ಆಮೇಲೆ ಮೆಡಿಸನ್ ಅಂದರೆ ಇವಾಗ ಉಪ್ಪಾಗಲಿ ಅಥವಾ ಹುಳಿ ಖಾರ ಅದೆಲ್ಲ ಸ್ವಲ್ಪ ಚೆನ್ನಾಗಿ ತಿನ್ನಿ ಅಂತ ಹೇಳ್ತಾರೆ. ಸ್ವಲ್ಪ ಆದಷ್ಟು ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಎನಿ ಟೈಮ್ ಸ್ವಲ್ಪ ಯಾರ್ದಾರು ಜೊತೆಲೇ ಇರಿ, ಒಂಟಿಯಾಗಿರೋಕ್ಕೆ ಹೋಗಬೇಡಿ. ಸ್ವಲ್ಪ BP correct ಲೆವೆಲಿಗೆ ಬರೋವರೆಗೂ ಒಬ್ಬರೇ ಇರೋಕ್ಕೆ ಹೋಗಬೇಡಿ ಅಂತೆಲ್ಲ ಹೇಳ್ತಾರೆ. ಹೇಗಿರೋಕ್ಕಾಗತ್ತೆ? ಒಬ್ಬಳೇ ಇಲ್ಲದೆ ಏನು ಮಾಡೋಕ್ಕಾಗತ್ತೆ? ಯಾವಾಗಲೂ ಜೊತೇಲಿ ಯಾರನ್ನ ಇಟ್ಕೊಳ್ಳೋದು? ಅದೆಲ್ಲ ಆಗಲ್ಲ. ನೋಡೋಣ ಏನಾಗುತ್ತೆ ದೇವ್ರಿಟ್ಟಂಗೆ. ಓಕೆ, ನಾನು ಇವಾಗ ಹೇಳೋಕ್ಕೆ ಬಂದಿರೋ ಮ್ಯಾಟ್ರು ನೀವು ಆಲ್ರೆಡಿ ವಿಡಿಯೋದಲ್ಲಿ ನೋಡಿರ್ತೀರ. ನಾನು ನಿನ್ನೆ ಏನಾಯಿತು ಅಂತ ಹೇಳಿದ್ರೆ, ಎಳ್ನೀರು ಅಂದರೆ ಸಿಂಹಳ ಅಂತ ಹೇಳ್ತೀವಿ ನಮ್ಮ ಕಡೆ ಎಲ್ಲ. ಸಿಂಹಳ ಕೊಯ್ಯುವಾಗ ಕೊಯ್ಬೇಕಂತ ಹೇಳ್ಬಿಟ್ಟು ನನಗೆ ತುಂಬ BP low ಆಯ್ತಿತ್ತ, ಫುಲ್ BP low ಆಗಿತ್ತು ನಿನ್ನೆ ಮಟ್ಟಿಗೆ. ನಿನ್ನೆಗೆ ನಾನು ಮನೆಗೆ ಹೋಗ್ಬೇಕು ಅಂತ ಡಿಸೈಡ್ ಆದವಳು ಸಂಜೆ ಮೇಲೆ. ಬಟ್ ಮನೆಗೆ ಹೇಳೋಕ್ಕೆ ನಂಗೆ ಶಕ್ತಿ ಇರಲಿಲ್ಲ, ಚೇರ್ ಮೇಲಿಂದ ಹೇಳೋಕ್ಕೆ ಶಕ್ತಿ ಇರಲಿಲ್ಲ, ಒಂಥರ ಅನ್ನಿಸ್ತಾಯಿತ್ತು. ನಾನು ಮಾತಾಡ್ತಾ ಇದ್ದೀನಿ, ಬಟ್ ನನ್ನ ದೇಹದಲ್ಲಿ ಆಗ್ತಾ ಇರೋದು ನನಗೆ ಮಾತ್ರ ಗೊತ್ತಿತ್ತು.
ಆಮೇಲೆ ನಾನೇನು ಹೇಳಿದೆ, ನನಗೊಂದು ಸಿಂಹಳ ಕೊಯ್ಕೊಡಿ, ಸಿಂಹಳ ಕೊಯ್ಕೊಡಿ ಅಂತ ಹೇಳ್ತಾ ಇದ್ದೆ. ಆಮೇಲೆ ಸರಿ ಸಿಂಹಳ ಇಲ್ಲಾಂದರೆ ಲೆಮನ್ ಜ್ಯೂಸ್ ಆದರೂ ಮಾಡ್ಕೊಂಡು ಕುಡಿಯೋಣ ಹಂಗೆ ಅಂದ್ಕೊಂಡೇ ಇದ್ದೆ. ಬಟ್ ಅದೇ ಟೈಮ್ನಲ್ಲಿ ನಮ್ಮ ಭಾವ ಮತ್ತು ಅಕ್ಕ ಮನೆಗೆ ಹೋಗೋಕ್ಕೆ ರೆಡಿ ಆದರು. ನಾನು, ಅಕ್ಕ, ಭಾವ, ಆಮೇಲೆ ಮಕ್ಕಳು ಎಲ್ಲರನ್ನೂ ಕರ್ಕೊಂಡು ಅವತ್ತು ಹೋಗಿರೋದು. ಇವಾಗ 8ನೇ ತಾರೀಕಿಂದ ಸ್ಕೂಲ್ ಸ್ಟಾರ್ಟ್ ಅಲ್ಲ, ಸೊ ಆಮೇಲೆ ಮತ್ತೆ ಹೋಗೋಕ್ಕಾಗಲ್ಲ ಅಂತ ಹೋಗಿರೋದು. ಅಲ್ಲಿ ಬಟ್ ಅಣ್ಣ ಇದ್ದ, ಅಣ್ಣ ಸಂಜೆ ಮೇಲೆ ಬೆಂಗ್ಳೂರಿಗೆ ಹೋದ. ಅವನು ತುಂಬ ಟೈಮ್ ಆಯಿತು, ಅಂದರೆ ನಮ್ಮ ಅತ್ತಿಗೆ ಮನೆಗೆಲ್ಲ ಹೋಗ್ದೇನೆ ತುಂಬ ಟೈಮ್ ಆಯಿತು. ಸೊ ಅದಕ್ಕೋಸ್ಕರ ಅಣ್ಣನೂ ಹೊರಟ ಬೆಂಗಳೂರಿಗೆ. ಮತ್ತು ಸ್ವಲ್ಪ ಐಟಮ್ಸ್ ಎಲ್ಲ ಅಂಗಡಿಗೆ ಬೇಕು ಅಂತ ತರಕ್ಕೆ ಹೋಗಬೇಕು ಅಂತ ಹೋಗಿದ್ದ. ಆಮೇಲೆ ಅತ್ತಿಗೆ ಅಂತೂ 1 ವೀಕ್ ಮೇಲೆ ಆಗಿತ್ತು ಅವ್ರು ಹೋಗಿ, ಅವರು ಇರಲಿಲ್ಲ ಮನೇಲಿ. ಆಮೇಲೆ ನಾವು ರಜೆ ಇನ್ನು ಮುಗೀತಲ್ಲ, ಇನ್ನು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಮತ್ತು ಅಕ್ಕ ಪ್ಲ್ಯಾನ್ ಮಾಡಿಬಿಟ್ಟು ಹೋಗಿರೋದು. ಸಂಡೇ ಆಗಿರೋದ್ರಿಂದ ಅಣ್ಣನಿಗೂ ರಜೆ ಇರುತ್ತೆ, ಭಾವಂಗೂ ರಜೆ ಇರುತ್ತೆ ಅಂತ ಅವರು ಅಕ್ಕನ ಕರ್ಕೊಬಂದಿದ್ರು. ನಾನು ಇಲ್ಲಿಂದ ಅಂಗಡಿಯಿಂದ ಒಂದು 12:30 11 ಗಂಟೆ ಹಂಗೆ ನಾನು ಹೋಗಿದ್ದೆ. ಒಟ್ಟಿಗೆ ಹೋಗಿದ್ವಿ ಎಲ್ಲ ಬೈಕಲ್ಲಿ. ಅಲ್ಲಿ ಹೋದ್ಮೇಲೆ ನನಗೆ ಅದೇ ತೋಟದೆಲ್ಲ ವಿಡಿಯೋ ಹಾಕಿದ್ದೀನಲ್ಲ, ಎಲ್ಲ ಓಡಾಡಿ ಓಕೆ, ಎಲ್ಲ ಕೂಲ್, ಓಕೆ, ಆರಾಮಾಗೇ ಇದ್ವಿ. ಬಟ್ ನಾನೇ ಏನು ಮಾಡಿದೆ, ಕೋಲೆಲ್ಲ ತೊಗೊಂಡು ಕುಡಿಲೇಬೇಕು ಅನ್ನೋ ಥರ ಆಗಿಬಿತ್ತು ನನಗೆ. ನಾನು ಮಾತಾಡ್ತಾಯಿದ್ದೀನಿ, ಖುಷಿಯಾಗಿದ್ದೀನಿ, ಓಡಾಡ್ತಿದ್ದೀನಿ ಎಲ್ಲ ಹೌದು, ಬಟ್ ನನ್ನ ಬಾಡೀಲಿ ಏನಾಗ್ತಾಯಿದೆ ನನಗೆ ಗೊತ್ತಾಗ್ತಾಯಿತ್ತು. ಸೊ ಅದಕ್ಕಾರ ಕುಡಿಲೇಬೇಕು ಕುಡಿಲೇಬೇಕು ಅಂತ ಹೇಳ್ಬಿಟ್ಟು ನಾನೇ ಟ್ರೈ ಮಾಡಿದೆ ಕೀಳಕ್ಕೆ. ಮರದಿಂದ, ಮನೆ ಮುಂದ್ಗಡೆನೇ ಇತ್ತಲ್ಲ ಮರ, ಕೀಳಕ್ಕೆ ಟ್ರೈ ಮಾಡಿದೆ. ಬಟ್ ಅದು ನಂಗೆ ಸಿಗ್ತಾ ಇರಲಿಲ್ಲ. ಆಮೇಲೆ ಬಾವ ಮಲಗಿದ್ರು, ಅವ್ರು ಎದ್ದುಬಿಟ್ಟು ಮನೆಗೆ ಹೋಗಕ್ಕೆ ರೆಡಿ ಆದರು. ಅಷ್ಟೊತ್ತಿಗೆ ಅಕ್ಕ ಏನು ಹೇಳಿದ್ರು, ಅವಳಿಗೆ ಇದು ಬೇಕಂತೆ ಕೊಯ್ ಕೊಡಿ ನೀವು ಅಂತ ಹೇಳಿದ್ರು. ಸೊ ಅವರಾದ್ರೂ ಹತ್ತಕ್ಕೆ ಯಾರಿಗೂ ಬರಲ್ಲ, ಮರ ಹತ್ತಕ್ಕೆ ಯಾರಿಗೂ ಬರಲ್ಲ, ಯಾರಿಗಾದರೂ ಎಲ್ಲರೂ ಕೋಲಿಂದನೇ ದುಡೋದು. ಅಷ್ಟೊಂದು ಹೈಟು ಇಲ್ಲ, ಅಷ್ಟೊಂದು ಕೆಳಗಡೆನೂ ಇಲ್ಲ, ಮಿಡಲ್ ಆ ಥರ ಇದೆ. ಸರಿ ಪೈಪಿಂದ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಏನೋ ಅಲ್ಲ, ಅವರು ಪೈಪಿಂದ ಟ್ರೈ ಮಾಡುವ ಆಗಲಿಲ್ಲ, ಪೈಪ್ ಎಂಡಲ್ಲಿ ಕತ್ತಿ ಕಟ್ಟಿದ್ವಿ, ಆಗಲಿಲ್ಲ. ಆಮೇಲೆ ನೆಕ್ಸ್ಟ್ ಕಬ್ಬಿಣದ ರಾಡ್ ಇತ್ತು, ಅದು 2 ರಾಡ್ ಇತ್ತು. 2 ರಾಡನ್ನ ಕಟ್ಟಿಬಿಟ್ಟು ಲಾಸ್ಟ್ ಎಂಡಲ್ಲಿ ಕತ್ತಿ ಕಟ್ಟಿದ್ವಿ. ಒಂದು ಕತ್ತಿ ಏನಾಯಿತು, ಫಸ್ಟ್ ಎಳಿಬೇಕಾದ್ರೆ ಮರದಲ್ಲೇ ಸಿಕ್ಕಾಕೊಳ್ತು. ನೆಕ್ಸ್ಟ್ ಇನ್ನೊಂದು ಕತ್ತಿ ಕಟ್ಟಿದ್ವಿ, ಆ ಥರ ಆಯಿತು. ಸ್ವಲ್ಪ ವಿಡಿಯೋಸ್ ಇದೆ, ನಾನು ಹಾಕಿದ್ದೀನಿ, ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಅದು ಕ್ಲಿಯರಾಗಿ ನೋಡೋದೇ ಇತ್ತು. ಅದನ್ನು ಭಾವ ನೀಟಾಗಿ ಚೆನ್ನಾಗೇ ಕಟ್ಟಿದ್ರು, ಫುಲ್ ನೀಟಾಗಿ ಕಟ್ಟಿದ್ರು. ಅದು ಒಂದೊಂದೇ ಕಿತ್ತಿದ್ರೆ ಬರ್ತಿತ್ತೇನೋ ಗೊತ್ತಿಲ್ಲ. ಇನ್ನು ನಾವು ಮಕ್ಕಳೆಲ್ಲರೂ ಇದ್ರಿಂದ ಅವರೆಲ್ಲರೂ ನಮ್ಗೆ ಬೇಕು ನಮ್ಗೆ ಬೇಕು ಅಂತ ಹೇಳ್ತಾ ಇದ್ರಲ್ಲ, ಸರಿ ಅದ್ರ ಜೊತೆಲೇ ಇದೆ ಅಂತ ಹೇಳ್ಬಿಟ್ಟು 4 ಇತ್ತು, 4ನ್ನೂ ತೆಗಿಯೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಡೈರೆಕ್ಟಾಗಿ ಇದು ಮಾಡ್ತಿದ್ರು. ಲಾಸ್ಟ್ ಇನ್ನೇನು ಬೀಳಬೇಕು ಅಂತ ಇರುವಾಗ ಕತ್ತಿ ಸ್ಟ್ರೇಟಾಗಿ ಬಂದುಬಿಡ್ತು. ಅದು ಏನಾಯಿತು ಅಂತ ಹೇಳಿದ್ರೆ, ಫಸ್ಟ್ ವಿಡಿಯೋದಲ್ಲೆಲ್ಲ ನೋಡಿಬಿಡ್ತೀರ ನೀವು. ಫಸ್ಟಲ್ಲಿ ನಮ್ಮ ಅಣ್ಣನ ಅಕ್ಕನ ಮಗನೇ ಬ್ಯಾಟ್ರಿ ಹೊಡಿತಾ ಇದ್ದ, ಮೇಲ್ಗಡೆ ಕಪ್ಪಾಗ್ತಾ ಇತ್ತಲ್ಲ, ಸಂಜೆ ಸಂಜೆ 7 ಗಂಟೆ ಹಂಗೆ ಆಗಿರೋದು ಈ ವಿಡಿಯೋ. ಫಸ್ಟಲ್ಲಿ ಅವನೇ ಬ್ಯಾಟ್ರಿ ಹೊಡಿತಾ ಇದ್ದ, ಲೈಟ್ ಬಿಡ್ತಾ ಇದ್ದ. ಬಟ್ ಲಾಸ್ಟಲ್ಲಿ ನಾನೇನು ಹೇಳ್ದೆ, ಅವನು ಕರೆಕ್ಟ್ ಪ್ಲೇಸ್ಗೆ ಲೈಟ್ ಬಿಡ್ತಾ ಇರಲಿಲ್ಲ. ಸೊ ಅಕ್ಕನ ಹತ್ರ ಏನು ಹೇಳ್ದೆ, ನೀವು ಹೋಗು, ಕಪ್ಪಾಗ್ತಾ ಇದೆ, ಅದು ಎಲ್ಲ ಅವ್ನು ಕತ್ತಿ ಇದು ಮಾಡ್ತಾ ಇದ್ದಾನೆ, ಕೊಯ್ಯೋಕೆ ಇದು ಮಾಡ್ತಾ ಇದ್ದಾನೆ, ಅಲ್ಲಿಗೆ ಲೈಟ್ ಬೀಳ್ತಾ ಇಲ್ಲ, ಸೊ ಅದಕ್ಕೆ ನೀನು ಹೋಗು ಅಂತ ಹೇಳ್ದೆ ನಾನು. ಅವಳು ಹೋಗಿ ನೆಕ್ಸ್ಟ್ ಇನ್ನು ಅವನು ಅದು ಹಾಕಿ ಅದು ಎಳಿಬೇಕಷ್ಟೆ, ಅಲ್ಲಿಂದ ಕತ್ತಿ ಬಿದ್ದಿರೋದು, ಇವನು ಏನು ಕಬ್ಬಿಣದ ರಾಡ್ ಇಟ್ಕೊಂಡಿದ್ನೋ ಅದರ ಮೇಲ್ಗಡೆನೆ ಜಾರ್ಕೊಂಡು ಬಂದು ಇಲ್ಲ ಅಕ್ಕ ಇದ್ದಾರಲ್ಲ, ಅಕ್ಕನ ಪಕ್ಕ ಅಕ್ಕನ ಮಗ ಇದ್ದಾನೆ, ಅಣ್ಣ ಇದ್ದಾನೆ, 3 ಜನ ಇದ್ದಾನೆ. ಮಧ್ಯದಲ್ಲಿ ಅಕ್ಕ ಇದ್ದಾಳಲ್ಲ, ಅಕ್ಕನ ಹತ್ರ ಬಂದ್ಬಿಟ್ಟಿದೆ. ಅವಳು ತೋಟದಲ್ಲಿರೋದು, ಬಟ್ ತೋಟದಲ್ಲಿ ಹಿಂದ್ಗಡೆನೂ ಹೋಗ್ಬೋದು ಬೀಳತ್ತಂತ, ಮುಂದ್ಗಡೆನೂ ಹೋಗ್ಬೋದು, ಹಂಗೆ ಹೋಗ್ಬೋದಿತ್ತು. ಬಟ್ ಅವಳು ಮೈಂಡು ಅಲ್ಲೇ ಸ್ಟ್ರಕ್ ಆಗಿಬಿಟ್ಟಿದೆ. ಅವಳು ಹೇಳ್ತಾಳೆ, ನನ್ಗೆ ಎಲ್ಲಿ ಹೋಗ್ಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ, ಅದು ಎಲ್ಲಿ ಬೀಳತ್ತೆ ಅನ್ನೋದೇ ಐಡಿಯಾ ಇಲ್ಲ, ಆ ಥರ ಅನ್ಸ್ಬಿಡ್ತು. ಅದು ಆ ಪೈಪ್ ಮೇಲ್ಗಡೆನೆ ಬಂದು ಜಾರ್ಕೊಂಡು ಬಂದು ಬಾವಂಗೆ ಮಿಸ್ಸಾಗಿ ಇವಳು ಡೈರೆಕ್ಟ್ ಕೈನೇ ಕೊಟ್ಬಿಟ್ಟವಳು, ಡೈರೆಕ್ಟ್ ಕೈ ಕೊಟ್ಟವಳೆ. ವಜ್ಜೆ ಇತ್ತು ಮತ್ತು ತುಂಬ ಶಾರ್ಪ್ ಇತ್ತು. ನಮ್ಮಮ್ಮ ಫಸ್ಟಲ್ಲಿ ಚೆನ್ನಾಗಿರೋ ಕತ್ತಿ ಕೊಟ್ಟಿರಲಿಲ್ಲ, ಅಷ್ಟು ಶಾರ್ಪ್ ಇರೋದು ಕೊಟ್ಟಿರಲಿಲ್ಲ. ಲಾಸ್ಟಲ್ಲಿ ಎಲ್ಲ ಕತ್ತಿನೂ ಆ ಥರ ಆಯಿತು ಅಂತ ಹೇಳಿದ್ಮೇಲೆ ಇವ್ರದ್ದು ಕೀಳಲೇಬೇಕು ಅಂತ ಇದ್ದಾರೆ ಅಂತ ಹೇಳ್ಬಿಟ್ಟು ಚೆನ್ನಾಗಿರೋ ಕತ್ತಿನೇ ಕೊಟ್ಲು. ಅದು ತುಂಬ ತೂಕ ಇತ್ತಲ್ಲ, ಸರಿಯಾಗಿ ಬಂದಿರೋದು ಏನಾಗಿದೆ ಅಂದರೆ, ಈ ಬೆರಳಿದೆಯಲ್ಲ, ಈ ಬೆರಳೊಂದು ಕರೆಕ್ಟ್ ಬಿದ್ದಿದೆ. ಹೇಳ್ಬೇಕಂದ್ರೆ ದೇವ್ರು ಇದ್ದಾನೆ ಅನ್ನೋದು ನನಗೆ ನಿನ್ನೆ ಮಟ್ಟಿಗೆ ನಿಜ ಅಂತ ಅನಿಸ್ಬಿಡ್ತು ನಿಜವಾಗ್ಲೂ. ಅದರಲ್ಲೂ ನನ್ನ ದಾದ ಏನೋ ದೊಡ್ಡದಾಗಿ ಆಗೋದನ್ನು ಸಣ್ಣದ್ರಲ್ಲಿ ನಿಲ್ಲಿಸಿದ್ದಾನೆ, ಸಣ್ಣದ್ರಲ್ಲಿ ಅನ್ಸತ್ತೆ ನನಗೆ ಇವಾಗ. ಈಗ ನಿಜ ಅಂದರೆ ಅವಳಿಗೆ ಚಿಕ್ಕದಾಗಿ ಆಪ್ರೇಷನ್ ಮಾಡೋಕ್ಕೆ ಹೇಳಿದ್ದಾರೆ, ಬಟ್ ಆದರೆ ಏನೋ ದೊಡ್ಡದಾಗಿ ಆಗೋದು ಚಿಕ್ಕದ್ರಲ್ಲೇ ಮುಗಿಸ್ದ ಅಂತ ಅನಿಸುತ್ತೆ ನಿಜವಾಗ್ಲೂ. ನನ್ನ ಲೈಫಲ್ಲಿ ನಾನು ಎಷ್ಟು ಸಾರಿ ಕೊರಗಬೇಕಿತ್ತೇನೋ ಈ ವಿಷಯಕ್ಕೋಸ್ಕರ. ನಾನು ಈಗಲೂ ಕೊರಗ್ತಾ ಇದ್ದೀನಿ, ಬಟ್ ಆದರೆ ನನ್ನ ಅಕ್ಕ ಅವಳು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾಳೆ, ಓಕೆ, ಸ್ಟ್ರಾಂಗ್ ಆದ್ರೂ ಓಕೆ, ಬಟ್ ಸಣ್ಣದ್ರಲ್ಲಿ ಆಗಿದೆ ಅವಳಿಗೆ. ಇವಾಗ ಅಕ್ಕನ ಮಗಗಾಗಲಿ ಅವರಿಗೆಲ್ಲ ಅದೇ ಚಿಕ್ಕ ಏಜ್ ಅಲ್ಲ ಅವ್ರದ್ದು. ಈಗ ಅವನು ಅವಳು ನಿಲ್ಲೋ ಪ್ಲೇಸಲ್ಲಿ ಅವನೇ ನಿಂತ್ಕೊಂಡು ಅವನಿಗೆ ಬಂದಿದ್ದರೆ ಡೈರೆಕ್ಟ್ ಕಟ್ಟಾಗಿರೋದು. ನನ್ನ ಜೀವನ ಪೂರ್ತಿ ನಾನು ಕೊರಗಬೇಕಿತ್ತು ನಿಜವಾಗ್ಲೂ. ನನಗೆ ಯಪ್ಪ ಇವಾಗಲೂ ನೆನೆಸ್ಕೊಂಡ್ರೆ ಮೈ ಗಡಗುಡ್ತಾ ಇದೆ, ಆ ಥರ ಅನಿಸ್ತಾ ಇತ್ತು. ಆಮೇಲೆ ಏನಾಯ್ತು, ಅಲ್ಲಿಂದ ಅಷ್ಟೇ ಬಿತ್ತ ತಕ್ಷಣ ಏನಾಯಿತು ಅಂತಲೇ ಗೊತ್ತಾಗಲಿಲ್ಲ. ಕತ್ತಿ ಇತ್ತ, ಆ ಬಾವ ಏನು ಮಾಡ್ರು, ಗಟ್ಟಿ ಪ್ರೆಸ್ ಮಾಡ್ಕೊಂಡು ಹಿಡ್ಕೊಂಡು ತೊಗೊಬಂದರು, ಕರ್ಕೊಬಂದರು, ಕರ್ಕೊಬಂದು ಕೂಳ್ಸಿದ್ರು. ಯಾರಿಗೇನಾಗಿದೆ ಅನ್ನೋ ಐಡಿಯಾನೇ ಇಲ್ಲ. ಆಮೇಲೆ ಬಂದ ತಕ್ಷಣ ನಾನು ಒಂದು ಟವೆಲ್ ಇತ್ತು, ಟವೆಲ್ನ ಹರಿದ್ಬಿಟ್ಟು ಫುಲ್ ಟೈಟಾಗಿ ಕಟ್ಬಿಟ್ಟೆ. ಕಟ್ಟಿದ ತಕ್ಷಣ ನೆಕ್ಸ್ಟು ಅದೇ ನಾವು ಅದೇ ಮಾತಾಡ್ಕೊತಾ ಇದ್ವಿ, ದೇವರೇ ಇದ್ದಾನೆ, ದೇವ್ರು ಇದ್ದಾನೆ ಅನ್ನೋ ಥರ ಅನಿಸ್ತು ನನಗೆ. ಇಲ್ಲ, ನನ್ನ ದಾದಾನೇ ನನ್ನ ಕಾಪಾಡಿದ್ದಾನೆ, ನಮ್ಮ ದಾದಾನೇ ಏನೋ ದೊಡ್ಡದಾಗಿ ಆಗೋದ್ರಲ್ಲಿ ನೀನು ಸಣ್ಣದ್ರಲ್ಲೇ ಮುಗಿಸೋಣ ಅಂತ ಹೇಳ್ಬಿಟ್ಟು ಮಾಡಿದ್ದಾನೆ, ಹಂಗೆ ಅನಿಸ್ಬಿಡ್ತು. ಪ್ರಾಮಿಸ್ ಹೇಳೋಕ್ಕೆ ಆಗಲ್ಲ ಆ ಮೂಮೆಂಟು, ನೀವೇ ತಿಳ್ಕೊಳ್ಳಿ. ಅಷ್ಟು ಹೈಟ್ ಇದೆ, ಅಷ್ಟು ಹೈಟಿಂದ ಕತ್ತಿ ಬಿದ್ದಿದೆ. ಆ ಕತ್ತಿ ಮಿಸ್ಸಾಗಿ ತಲೆಗೋ ಮುಖಕ್ಕೋ ಇಲ್ಲ ಬಾಡಿ ಪಾರ್ಟ್ಸ್ಗೋ ಎಲ್ಲಾದರೂ ಬಿದ್ದಿದ್ರೆ ಏನು ಕತೆ ಆಗಿರೋದು, ಏನು ಕತೆ. ಇವಾಗಲೂ ನೆನೆಸ್ಕೊಂಡ್ರೆ ಭಯ ಆಗುತ್ತೆ ನನಗೆ, ಮೈಯೆಲ್ಲ ಶಿವರ್ ಆಗುತ್ತೆ, ಆ ಥರ ಭಯ ಆಗುತ್ತೆ ನಿಜವಾಗ್ಲೂ. ಅಕ್ಕ, ನನ್ನ ಅಕ್ಕನ ಮಗ, ಅವನು ದಿಯನ್ಕಿಂತ 1-2 ಇಯರ್ಸ್ ದೊಡ್ಡವನು ಅಷ್ಟೇ. ಅವನಿಗೇನಾದರೂ ಆಗಿದ್ರೆ ದಿವ್ಯಾ ಓಕೆ, ಅವನಿಗೆ ಕೈಗಾದ್ರೂ ಅವ್ರದ್ದೆಲ್ಲ ಚಿಕ್ಕವ್ರದ್ದು ಏಜ್ ಅಲ್ವಾ, ಚಿಕ್ಕ ಕೈ ಅವ್ರಿಗೆಲ್ಲ ಆಗಿದ್ರೆ ಕತ್ತಿ ಹೈಟಿಂದ ಬಂದಿದೆ ಅಂದರೆ ಆ ಮೂಮೆಂಟೆಲ್ಲ ದೇವರೇ, ನಾನು ನನ್ನ ಬಾಯಿಂದ ಹೆಂಗೆ ಬಂತು ಅಕ್ಕ ನೀನೇ ಹೋಗು, ಬ್ಯಾಟ್ರಿ ಇದಾಗ್ತಾಯಿಲ್ಲ ಅಂತ ಏನಕ್ಕಾಗಿ ನಾನು ಹೇಳಿದ್ನೋ, ಇಲ್ಲ ಆ ದೇವರೇ ನನ್ನ ಬಾಯಲ್ಲಿ ಹೇಳಿಸ್ತೋ, ಇಲ್ಲ ನನ್ನ ದಾದ ನನ್ನ ಬಾಯಲ್ಲಿ ಹೇಳಿಸೋನೋ ಗೊತ್ತಿಲ್ಲ. ಅಕ್ಕ ಹೋದ್ಲು ಆ ಟೈಮಲ್ಲಿ. ಇಲ್ಲ ನಮ್ಮ ಭಾವಂಗೆ ಆಗಿದ್ರೆ ಅವರೆಲ್ಲ ದುಡ್ಕೊಂಡು, ಇವತ್ತು ನಾವು ದುಡಿದ್ರೆ ನಮ್ಮ ಜೀವನ ಆ ಥರ ಇರೋದು ಪಾಪ. ಹಂಗಿದ್ದಾಗ ನಿಜವಾಗ್ಲೂ ಹೇಳೋಕ್ಕೆ ಆಗಲ್ಲ ಅದು. ಮಕ್ಕಳು ಇದ್ದಾರಲ್ಲ, ಮತ್ತು ನಮ್ಮ ಅಣ್ಣನೂ ಇಲ್ಲ, ಅಮ್ಮ ಒಬ್ಬಳೇ ಇದ್ದರು. ಅಮ್ಮನ ಆ ಮೂಮೆಂಟಲ್ಲಿ ಸರಿ ನಾವೆಲ್ಲರೂ ಹೊರಟು ಬಿಡೋಣ ಅಂತ ಹೇಳ್ಬಿಟ್ಟು ಹೊರಡೋಕ್ಕೂ ಸರಿ ಆಗಲ್ಲ. ಸೊ ಅದಕ್ಕೆ ಏನು ಮಾಡಿದೆ, ಅಕ್ಕನ ಮಕ್ಕಳನ್ನ ಇಬ್ಬರನ್ನು ನಾನೇ ಇಟ್ಕೊಂಡೆ, ಆಮೇಲೆ ದಿಯಾನ ಇಟ್ಕೊಂಡೆ, ಇಬ್ಬರನ್ನೂ ಇಟ್ಕೊಂಡು ಆಮೇಲೆ ಅಕ್ಕ ಮತ್ತು ಭಾವ ನಾನು ಹೋಗ್ತೀವಿ, ನಾವು ಬೆಳಿಗ್ಗೆನೇ ಹಾಸ್ಪಿಟ್ಲ್ ಹೋಗಬೇಕು ಅಂತ ಹೋದರು. ಅವರು ಹೋಗೋಕೆ ಒನ್ ಡೇ ಮೊದಲು ಅವ್ರು ಹೋಗೋಕೆ ರೆಡಿ ಇರಲಿಲ್ಲ, ಅವತ್ತಾದರೂ ಹೋಗೋಕೆ ರೆಡಿ ಇರಲಿಲ್ಲ. ಅವ್ರು ರೆಡಿ ಇದ್ದವರು ಹೋಗಿದ್ರೆ ರೆಡಿ ಆದವರೇ ಹೋದ ತಕ್ಷಣ ಚೆನ್ನಾಗಿರ್ತಿದ್ರೇನೋ, ಏನೋ ತೊಂದರೆ ಆಗ್ತಾ ಇರಲಿಲ್ವೇನೋ ಗೊತ್ತಿಲ್ಲ. ಆಗಬೇಕು ಅನ್ನೋದಿದ್ರೆ ಹಾಗೆ ಆಗತ್ತೆ ಅನ್ನೋದು ಅನಿಸುತ್ತೆ, ಗೊತ್ತಿಲ್ಲ. ಆಮೇಲೆ ಅವರು ಬೆಳಿಗ್ಗೆನೇ ಕೆಲ್ಸಕ್ಕೆ ಹೋಗಬೇಕು, ಬೆಳಿಗ್ಗೆ 3ರಿಂದ 5 ಗಂಟೆ ಒಳಗಡೆ ಅವ್ರು ಎದ್ಬಿಟ್ಟು ಡೈಲಿ ಕೆಲ್ಸಕ್ಕೆ ಹೋಗ್ತಾರೆ. ಸೊ ಅದಕ್ಕೆ ನಾನು ಇಲ್ಲ, ನನಗೆ ಇಲ್ಲಿಂದೆಲ್ಲ ಹೋದರೆ ಆಗಲ್ಲ ಅಂತ ಹೇಳ್ಬಿಟ್ಟು ಅವ್ರು ಹೊರಟಿದ್ರು. ಆಮೇಲೆ ಏನು ಮಾಡಿದ್ರು, ನೈಟು ಆ ಥರ ಆದಮೇಲೆ ಕೈಯೆಲ್ಲ ಕಟ್ಕೊಟ್ಟೆ. ಆಮೇಲೆ ನಾನೇ ಕೆಂಪಾರತಿ ಮಾಡಿ ಒಂದು ಪ್ಲೇಟಲ್ಲಿ ಕುಂಕುಮ ಮತ್ತು ನೀರೆಲ್ಲ ಹಾಕಿಬಿಟ್ಟು ಕೆಂಪಾರತಿ ಮಾಡಿ, ಅಂದರೆ ಯಾರೇ ಆದರೂ ಕೂಡ ಭಯ ಪಟ್ಟಿರ್ತಾರೆ, ಎಲ್ಲ ನಂಬಲ್ಲ, ಬಟ್ ಆ ಸಿಚುವೇಷನಲ್ಲಿ ಚೆನ್ನಾಗಿದ್ರೆ ಸಾಕು ಅಂತ ಅನಿಸುತ್ತೆ. ಸೊ ನಾನು ಅದೇ ಕೆಂಪಾರತಿ ಎಲ್ಲ ಮಾಡಿ ಆಮೇಲೆ ಅವರು ಅಕ್ಕ ಭಾವ ಹೊರಟರು. ಆಮೇಲೆ ಬೆಳಿಗ್ಗೆ, ಇವತ್ತು ಬೆಳಿಗ್ಗೆ, ಅದು ನಿನ್ನೆ ಸಂಜೆ ಆಗಿರೋದು, ಈವ್ನಿಂಗ್ ಆಗಿರೋದು, ಇವತ್ತು ಬೆಳಿಗ್ಗೆ ಹಾಸ್ಪಿಟ್ಲಿಗೆ ಹೋಗಿದ್ರು. ಮೊನ್ನೆ ಇಲ್ಲೇ ಅಂದರೆ ಫಸ್ಟ್ ಆದ ತಕ್ಷಣವೇ ಅವ್ರು ಅಲ್ಲಿಂದ ಬಂದ ತಕ್ಷಣ ಇಲ್ಲೇ ಲೋಕಲಲ್ಲೇ ಪ್ರೈವೇಟಲ್ಲಿರೋ ಡಾಕ್ಟ್ರಿಗೆ ತೋರಿಸಿದ್ರು. ಅವ್ರು ಹೇಳಿದ್ರಂತೆ, ಕೈಯಿಂದು ನರ ಏನಾಗಿದೆಯೋ ಗೊತ್ತಿಲ್ಲ, ನಾನು ಇವಾಗ ಬೇಕಿದ್ದರೆ ಸ್ಟಿಚ್ ಹಾಕ್ಬೋದು, ಬಟ್ ಒಳಗಡೆ ಏನು ಪ್ರಾಬ್ಲಮ್ ಆಗಿದೆಯೋ ಅದು ಹಾಗೇ ಇರುತ್ತೆ, ಮತ್ತೇನು ಮಾಡೋಕ್ಕಾಗಲ್ಲ, ಆಮೇಲೆ ಅದೇ ಫಿಕ್ಸ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನೀವೇನು ಮಾಡಿ, ಒಂದು 24 ಅವರ್ಸ್ ಟೈಮ್ ಇರುತ್ತೆ, ಏನೇ ಪ್ರಾಬ್ಲಮ್ ಆದ್ರೂ ಬಾಡಿಲಿ 24 ಅವರ್ಸ್ ಟೈಮ್ ಇರುತ್ತೆ, ಅಂದರೆ ನೆಕ್ಸ್ಟ್ ಏನಾದರೂ ಪ್ಲ್ಯಾನ್ ಮಾಡಬೇಕು ಅನ್ನೋ ಥರ ಇದ್ದರೆ. ಸೊ ಅದಕ್ಕೋಸ್ಕರ ಏನು ಮಾಡಿ ನೀವು ಫಸ್ಟು ನೆಕ್ಸ್ಟ್ ಡೇ ಬೆಳಿಗ್ಗೆನೇ ಮಾರ್ನಿಂಗು ಹಾಸ್ಪಿಟ್ಲಿಗೆ ಹೋಗಿ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಬೆಸ್ಟ್ ಡಾಕ್ಟರ್ ಇದ್ದಾರೆ, ಅವ್ರು ಏನು ಹೇಳ್ತಾರೆ ಕೇಳಿ, ಎಕ್ಸ್ರೇ ಏನಾದರೂ ತೆಗಿಸಬೇಕು ಚೆಕ್ ಮಾಡಿಬಿಟ್ಟು ಅವ್ರು ನೋಡಲಿ, ನಾನು ಅದಕ್ಕೋಸ್ಕರ ಸ್ಟಿಚ್ ಹಾಕಲ್ಲ ಅಂತ ಹೇಳ್ಬಿಟ್ಟು ನಾನು ಹಾಕಿರೋ ಬ್ಯಾಂಡೇಜೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಮೆಡಿಸಿನ್ ಹಾಕ್ಬಿಟ್ಟು ಬ್ಯಾಂಡೇಜೆಲ್ಲ ನೀಟಾಗಿ ಹಾಕ್ಕೊಟ್ಟು ಕಳಿಸಿದ್ರಂತೆ. ಸೊ ಅಕ್ಕ ಬಂದುಬಿಟ್ಟು ನೈಟಲ್ಲೇ ಮಲ್ಕೊಂಡು, ನಾವು ಇಲ್ಲಿಂದ ಊಟ ಎಲ್ಲ ಕೊಟ್ಟು ಕಳಿಸಿದ್ವಿ, ಪ್ರತಿಯೊಂದು ಅನ್ನ ಎಲ್ಲ ಬೆಳಿಗ್ಗೆ ತಿಂಡಿಗೆಲ್ಲ ಕೊಟ್ಟು ಕಳಿಸಿದ್ವಿ, ಅದೆಲ್ಲ ತೊಗೊಂಡು ಹೋಗಿದ್ರು. ಆಮೇಲೆ ಬೆಳಿಗ್ಗೆ ನಾನು ಅಣ್ಣ ಅಕ್ಕ ಮಗನೂ ಕರ್ಕೊಂಡು ಹೋಗಿದ್ರಲ್ಲ, ಮಗನೂ ಕರ್ಕೊಂಡು ಹೋಗಿದ್ರು, ಮಗಳು ಮಾತ್ರ ಇಲ್ಲೇ ಇದ್ಲು, ರಕ್ಷಿತಾ ಮಾತ್ರ ಇಲ್ಲೇ ಇದ್ಲು, ಮಗನೂ ಕರ್ಕೊಂಡು ಹೋಗಿದ್ರು. ನಾನು ಬೆಳಿಗ್ಗೆ ಅದೇ ಫೋನ್ ಮಾಡಿದರು ನನಗೆ, ಅವ್ನು ಕರ್ಕೊಂಡು ಹೋಗು ನಾವು ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಸೊ ನಾನು ಬೆಳಿಗ್ಗೆ ಅಂಗಡಿಗೆ ಬಂದವಳು ಡೈರೆಕ್ಟ್ ರೂಮ್ ಹತ್ರ ಹೋಗ್ಬಿಟ್ಟು ಅವ್ನು ಕರ್ಕೊಂಡು ಇಲ್ಲಿ ಅಂಗಡಿಲೇ ಇಟ್ಕೊಂಡೆ 2 ಗಂಟೆವರೆಗೆ. ಆಮೇಲೆ ಮನೆಗೆ ಹೋಗಿ ಮುಟ್ಸಿದೆ. ಆಮೇಲೆ ಅಲ್ಲಿ ಹಾಸ್ಪಿಟ್ಲಲ್ಲಿ ಹೇಳಿದ್ರಂತೆ, ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರು, ಎಕ್ಸ್ರೇ ಎಲ್ಲ ತೆಗೆದ್ರು. ಎಲ್ಲ ಆದಮೇಲೆ ಇವಾಗ ಸ್ಕ್ಯಾನಿಂಗ್ ರಿಪೋರ್ಟೆಲ್ಲ ಸಿಕ್ಕಿದ ಮೇಲೆ ರಿಪೀಟ್ ಡಾಕ್ಟ್ರ್ ಹತ್ರ ಮಾತಾಡಿದಾಗ ಅವ್ರು ಹೇಳಿದ್ರಂತೆ, ಮೇನ್ ಇದ್ದಿರುತ್ತಲ್ಲ ನರ ಹೇಳಿ, ಇಲ್ಲಿಂದ ನರ ಪಾಸಾಗಿದೆ ನೋಡಿ, ಈ ನರಗಳು ಏನಿದೆಯೋ ಅದೇ ನರ ಪ್ರತಿಯೊಂದು ಬೆರಳಿಗೂ ಸ್ಪ್ರೆಡ್ ಆಗಿರುತ್ತೆ. ಆ ನರ ಇಲ್ಲಿ ಮೇಲ್ಗಡೆಯಿಂದ ಇದು ಕಟ್ಟಾಗಿರೋದು, ಇಲ್ಲಿ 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 ಕಟ್ಟಾಗಿರೋದು, ಇಲ್ಲಿ ಕಟ್ಟಾಗ್ಬಿಟ್ಟು ಹೆಂಗಿದೆ ಅಂದರೆ ಎಲುಬು ಕೂಡ ಕಾಣಿಸ್ತಾ ಇದೆ, ಮೂಳೆ ಕೂಡ ಕಾಣಿಸ್ತಾ ಇದೆ, ಆ ಥರ ಆಗಿರೋದು. ಸೊ ಇದ್ರ ಮೇಲ್ಗಡೆ ಇಲ್ಲ ನರ, ನನಗಷ್ಟು ಇಲ್ಲೆಲ್ಲೋ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನರ. ಹಾಂ, ಈ ನರ ಪಾಸಾಗಿದೆಯಲ್ಲ, ಆ ನರ ಕಟ್ಟಾಗಿದೆ ಅಂತೆ. ಆ ನರ ಕಟ್ಟಾಗಿರೋದ್ರಿಂದ ನಾವೀಗ ಹಿಂಗೆ ಫೋಲ್ಡ್ ಮಾಡೋಕ್ಕೆ ಇದು ಮಾಡೋಕ್ಕೆಲ್ಲ ಆ ನರ ಜಾಸ್ತಿ ಹೆಲ್ಪ್ ಆಗುತ್ತಂತೆ. ಸೊ ಅದಕ್ಕೋಸ್ಕರ ಅವಳಿಗೆ ಕೈ ಹಿಂಗೆ ಹಿಂಗೆ ಮಾಡೋಕ್ಕಾಗ್ತಾಯಿಲ್ಲ. ನಾವು ಆ ಥರ ಆಗಿಲ್ಲ ಅಂತ ಹೇಳ್ಬಿಟ್ಟು ನಾವೇನು ಅಂದ್ಕೊಂಡ್ವಿ, ಮೂಳೆ ಕಟ್ಟಾಗಿದೆ ಹಂಗೆ ಅಂದ್ಕೊಂಡಿರೋದು. ಬಟ್ ಅದೊಂದು ದೇವರಿಂದ ಏನೂ ಆಗಿಲ್ಲ, ಅಂಥದ್ದೇನೂ ಆಗಲಿಲ್ಲ. ಬಟ್ ನರ ಕಟ್ಟಾಗಿದೆಯಂತೆ. ಸೊ ಅದಕ್ಕೋಸ್ಕರ ಇವಾಗ ಚಿಕ್ಕದಾಗಿ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು. ಬಟ್ ಅದು ಇವತ್ತು ಆಗ್ಬೋದಿತ್ತು, ಇಲ್ಲ ನಾಳೆನೇ ಮಾಡ್ಬೋದಿತ್ತು. ನಾಳೆ ಗೌರ್ಮೆಂಟ್ ರಜೆ ಇರೋದ್ರಿಂದ ಅದಾಗಲಿಲ್ಲ. ಈಗ ನಾಡಿದ್ದು ಬೆಳಿಗ್ಗೆನೇ ಬರ್ಲಿಕ್ಕೆ ಹೇಳಿದ್ದಾರೆ, 9 ಗಂಟೆ ಒಳಗಡೆ ಬಂದು ಅಡ್ಮಿಟ್ ಆಗ್ಲಿಕ್ಕೆ ಹೇಳಿದ್ದಾರೆ. ಅಲ್ಲೇ ಇರೋಕ್ಕೆ ಹೇಳಿದ್ರಂತೆ, ಬಟ್ ಅವಳಿಗೆ ಮಕ್ಕಳೆಲ್ಲ ಇದ್ದಾರೆ, ಆಗಲ್ಲ ಅಂತ ಹೇಳ್ಬಿಟ್ಟು ರೀಸನ್ ಹೇಳ್ಬಿಟ್ಟು ಬಂದ್ರಂತೆ. ಇವಾಗ ಅದೇ ನಾಡ್ದು ಬೆಳಗ್ಗೆ ಹೋಗ್ತಾರೆ. ಲಾಸ್ಟ್ ಮೂಮೆಂಟಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಯಾವುದು ದ್ವೇಷ, ಯಾವ ಶತ್ರುತ್ವ, ಯಾವುದು ಏನಕ್ಕೆ ಯಾವುದು ಬೇಡ ಅನ್ಸ್ಬಿಡುತ್ತಲ್ವ ಲಾಸ್ಟ್ ಮೂಮೆಂಟಲ್ಲಿ. ಒಂದು ಜೀವ ಇದ್ದರೆ ಸಾಕು, ನಮ್ಮ ಶತ್ರು ಆಗಿರಲಿ ಏನೇ ಆಗಿರಲಿ ನಮ್ಮ ಕಣ್ಮುಂದೆ ಚೆನ್ನಾಗಿರಲಿ. ದುಡ್ಡು, ಆಸ್ತಿ ಪಾಸ್ತಿ ವಾಟೆವರ್ ಅದು ಏನೇ ಇರಲಿ, ಲಾಸ್ಟ್ ಮೂಮೆಂಟಲ್ಲಿ ಒಂದು ಜೀವ ನಮ್ಮ ಮುಂದೆ ಚೆನ್ನಾಗಿರಲಿ ಅಷ್ಟೆ ಬೇಕಾಗಿರೋದು. ನನಗದಂತೂ ಬಿದ್ದಿಟ್ಟು ಅವಳು ಹಂಗಾಗಿರೋ ಟೈಮಿಂದ ನನಗನ್ನಿಸ್ತಾ ಇರೋದಷ್ಟೆ, ನನ್ನ ಅಕ್ಕಂಗೆ ಏನೋ ದೊಡ್ಡದಾಗಿ ಆಗೋದು. ನೀವೀಗ ಥಿಂಕ್ ಮಾಡಿ, ನಾವು ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಾವು ಏನೇನೆಲ್ಲ ಟ್ರೈ ಮಾಡಿದ್ದೀವಿ ಅಂತ. ನಿಜವಾಗ್ಲೂ ನನಗಿವಾಗ ನೆನೆಸ್ಕೊಂಡ್ರೆ ಥೂ, ನಂದೊಂದು ಇದ ಅಂತ. ನನ್ನ ಹಸ್ಬೆಂಡ್ ಫೋನ್ ಮಾಡಿಬಿಟ್ಟು ಅದೇ ಹೇಳ್ತಾಯಿದ್ದಾರೆ, ನಿನ್ಗೊಂದು ಅಷ್ಟೊಂದು ಗೊತ್ತಿಲ್ವಾ ನಿನಗೆ, ಇಲ್ಲೊಂದು 5 ನಿಮಿಷ 10 ನಿಮಿಷ ಹೋದರೆ ಇಲ್ಲೇ ಶಾಪ್ ಹತ್ರ ಬಂದುಬಿಟ್ಟು ಒಂದು 50 ರುಪೀಸ್ ಕೊಟ್ಟರೆ ಕುಡಿಯೋಕ್ಕಾಗ್ತಾ ಇರಲಿಲ್ವ, ಇಲ್ಲ ಒಂದು ಲೆಮನ್ ಜ್ಯೂಸ್ ಮಾಡಿ ಕುಡಿಯೋಕ್ಕಾಗ್ತಾ ಇರಲಿಲ್ವ, ಇಲ್ಲ ಉಪ್ಪು ಜೊತೆಗೆ ನೀರು ಹಾಕ್ಕೊಂಡ್ರೆ ಕುಡಿಯೋಕ್ಕಾಗ್ತಾ ಇರಲಿಲ್ವ, ಏನಕ್ಕೆ ಬೇಕಿತ್ತು ಇದೆಲ್ಲ ಅಂತ ಹಂಗೆ ಹೇಳ್ತಾಯಿದ್ರು. ನಾನು ಫಸ್ಟು 1-2 ಟೈಮ್ಸ್ ಅದು ಆಗದೇ ಇದ್ದದ್ದು ನೋಡಿ ನನ್ನ ಭಾವನ ಹತ್ರ ಅದು ಹೇಳ್ತಾಯಿದ್ದೆ, ಬೇಡ ಬಿಡು ನೀವು ಹೋಗಿ ಹೋಗಿ ಆಗಲ್ಲ, ಇದು ಕಪ್ಪಾಯ್ತು ಇನ್ನೇ ಆಗಲ್ಲ ಅಂತ ಹೇಳ್ತಾ ಇದ್ದೆ. ಬಟ್ ಅವರು ಆಲ್ರೆಡಿ ಅರ್ಧ ಅರ್ಧ ಕಟ್ ಮಾಡಿ ಇರೋದ್ರಿಂದ ಒಂದು ಇದು ನಾವು ಸ್ವಲ್ಪ ಕುಡ್ಕೊಂಡು ಹೋಗೋಣ, ಮಕ್ಕಳು ಕೇಳ್ತಾ ಇದ್ದಾರಲ್ಲ ಅಂತ ಹೇಳಿ ಹಿಂಗಾಯಿತು. ನನಗದೇ ಭಾವಂಗೆಲ್ಲ ಆಗಿದ್ರೆ ಅವರೆಲ್ಲ ಪಾಪ ದುಡ್ಕೊಂಡು ತಿನ್ನೋರು, ಇಲ್ಲ ನನ್ನ ಮಗನಿಗೆ ಆಗಿದ್ರೆ ಯಪ್ಪ ಗೊತ್ತಿಲ್ಲ. ಇವಳು ಇವಾಗಲೂ ಅವಳು ನೋವು ಅಂತ ಇದ್ದಾಳಂತೆ. ಇವಾಗ ಟೈಮ್ 6 ಗಂಟೆ 6:30 ಆಯಿತು. ನಾನು ಇವಾಗ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ನಮ್ಮ ಮನೆಗೆ ದಿಯಾನ್ ಕರ್ಕೊಂಡು. ಅಂದರೆ ಇವಾಗ ನಾಡ್ದಿಂದ ಅವಳು ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಅವಳ ಹೋಮ್ವರ್ಕೆಲ್ಲ ಏನೂ ಆಗಲಿಲ್ಲ. ಸೊ ಹೋಮ್ವರ್ಕೆಲ್ಲ ಮಾಡಿಸಿ ಅಂತೆಲ್ಲ ಅಂದ್ಕೊಂಡಿದ್ದೆ. ನಾನೇನು ಬಟ್ಟೆ ಏನೂ ತಂದಿಲ್ಲ, ಅದಕ್ಕೆ ಹಂಗೆ ಅಂದ್ಕೊಂಡಿದ್ದೆ. ಬಟ್ ಇವಾಗ ಈ ಥರ ಪರಿಸ್ಥಿತಿ ಇದ್ದಾಗ ಬಿಟ್ಟು ಹೇಗೆ ಹೋಗೋದು ಅಲ್ಲ. ಅಮ್ಮ ಫೋನ್ ಮಾಡಿದಾಗ ಎಲ್ಲರೂ ರೆಡಿ ಆಗ್ತಾಯಿದ್ದೀವಿ, ಎಲ್ಲರೂ ಹೋಗೋಕೆ ರೆಡಿ ಆಗ್ತೀನಿ, ನಾನು ಹೋಗ್ತೀನಿ ಅಂತ ಹೇಳಿದ್ನ. ಅಳ್ತಾ ಇದ್ದಾಳೆ ಅವಳು. ಅವಳು ಅಳೋಕೆ ಹೇಳಿದ್ರೆ ತಡ್ಕೊಳಕ್ಕಾಗಲ್ಲ ಒಂಥರ. ಇವಾಗ ಅಣ್ಣ ಇದ್ರಾದರೂ ಓಕೆ, ಒಂದು ಸ್ಟ್ರಾಂಗ್ ಅನ್ಸೋದು, ಅಣ್ಣನೂ ಇಲ್ವಲ್ಲ. ಸೊ ಅದಕ್ಕೆ ಏನು ಮಾಡೋದು ಗೊತ್ತಿಲ್ಲ, ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಮನೆ ಹತ್ರ. ಇವಾಗ ಅಕ್ಕನ ಹತ್ರ ಹೋಗಿಬಿಟ್ಟು ಸ್ವಲ್ಪ ಅವಳಿಗೇನಾದರೂ ಹೆಲ್ಪ್ ಮಾಡಿ ಕೆಲಸ ಎಲ್ಲ ಮಾಡಿಕೊಟ್ಟು ಹೊರಡ್ತೀನಿ, ಅಮ್ಮನ ಮನೆ ಹತ್ರನೇ ಹೊರಡ್ತೀನಿ. ಒನ್ ಡೇ ದಿಯಾಗೆ ಜಾಸ್ತಿ ರಜೆ ಆದರೂ ಸರಿ. ಪ್ಲೀಸ್, ನಿಜ ಲಾಸ್ಟ್ ಮೂಮೆಂಟಲ್ಲಿ ನನಗೆ ಅನಿಸಿರೋದಷ್ಟೇ, ಚೆನ್ನಾಗಿರಿ, ಆರೋಗ್ಯ ಕೈಲಿ ಇಟ್ಕೊಳ್ಳಿ ಅಷ್ಟೇ. ಆರೋಗ್ಯ ಇದ್ದರೆ ಎಲ್ಲನೂ ಇದೆ, ಎಲ್ಲರೂ ಇದ್ದಾರೆ, ದುಡಿಬೋದು. ಏನೇ ಇರಲಿ, ಏನೇ ಕಷ್ಟ ಇರಲಿ, ಏನೇ ಸುಖ ಇರಲಿ, ಏನೇ ಇರಲಿ, ಸುಖ ಅನುಭವಿಸ್ಬೋದು, ಇಲ್ಲ ಕಷ್ಟದಿಂದ ಸುಖಕ್ಕೆ ಬರ್ಬೋದು. ಫಸ್ಟು ಜೀವ ಇರಬೇಕು, ಜೀವ. ಸೊ ಆದಷ್ಟು ಚೆನ್ನಾಗಿರೋಣ ಎಲ್ಲ. ಈ ಮೂಮೆಂಟಲ್ಲ ನನಗೆ ಭಯ ಆಗ್ತಿದೆ ನಿಜವಾಗ್ಲೂ ಕೂಡ. ನನಗೆ ಅನಿಸ್ತಾಯಿದೆ, ಥೂ ಪೆದ್ದು ಥರ ಏನಕ್ಕೆ ನಿನ್ಗೆ ಈ ಗತಿ ಬೇಕಿತ್ತು ನನಗೆ ಅನಿಸ್ತಾಯಿದೆ ನಿಜವಾಗ್ಲೂ. ಆ ಪ್ಲೇಸಲ್ಲಿ ನಾನು ಹೆಂಗಂದ್ರೆ ನಾನು ಆ್ಯಕ್ಟಿವ್ ಆಗಿರೋದ್ರಿಂದ ಅವಳನ್ನು ಕಳಿಸ್ದೆ ನಾನು ಅಣ್ಣ ಅಂತ ಹೇಳ್ಬಿಟ್ಟು, ಭಾವ ಅಂತ. ಈಗಿಲ್ಲ ಅಂತೇಳಿ ನನಗೆ ಮನ್ಸು ಬಂದಿದ್ರೆ ನಾನೇ ಹೋಗಿರೋಳು. ಅರ್ಥಾಯ್ತಾ? ಯಾರಿಗಾದರೂ ಅದು ಆಗಬೇಕು ಅನ್ನೋದಿತ್ತು ಅಂತಲೂ ಅನಿಸುತ್ತೆ. ಬಟ್ ಆದರೆ ಒಂದೇ ಸರಿ ನನ್ನ ದಾದನೇ ಹಂಗೆ ಮಾಡಿದ್ನೇನೋ, ದೊಡ್ಡದಾಗಿ ಆಗೋದು ಚಿಕ್ಕದ್ರಲ್ಲಿ ತೋರ್ಸಿದ್ನೇನೋ, ಈ ಥರ ಆಗುತ್ತೆ ಬಿಟ್ಬಿಡಿ ನೀವು ಅನ್ನೋ ಥರ ತೋರ್ಸಿದ್ನೇನೋ, ದೇವರೇ ಕಾಪಾಡಿದ್ನೇನೋ ಹಂಗೆ ಅನಿಸುತ್ತೆ. ಸೊ ಆದಷ್ಟು ಚೆನ್ನಾಗಿರಿ, ನೆಮ್ಮದಿಯಿಂದ ಇರಿ, ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ ಅಷ್ಟೆ. ಯಾರೇ ಆಗಲಿ, ಶತ್ರು ಆಗಲಿ, ಯಾರೇ ಆಗಲಿ, ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ. ಓಕೆ, ಇವಾಗ ನೆಕ್ಸ್ಟ್ ಈ ವಿಡಿಯೋ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಅವಳ ಬಗ್ಗೆ ಏನು ಅಪ್ಡೇಟ್ ಅಂತ ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.